ನಿರುದ್ಯೋಗ, ಭ್ರಷ್ಟಾಚಾರ, ರಾಜಕೀಯ ಬಿಕ್ಕಟ್ಟುಗಳು, ಹೀಗೆ ಸಾಲು ಸಾಲು ಸಮಸ್ಯೆಗಳಿಗೆ ಬೇಸತ್ತಂತ ಜನರು ಸರ್ಕಾರದ ವಿರುದ್ಧ ದಂಗೆ ಎದ್ದ ಪರಿಣಾಮ ದೇಶವೊಂದರಲ್ಲಿ ಯುವಜನರು ಕ್ರಾಂತಿಯನ್ನ ಹುಟ್ಟುಹಾಕಿದ್ದಾರೆ. ಇಡೀ ದೇಶದಲ್ಲಿ ಪ್ರಕ್ಷುಬ್ಧತೆಯ ವಾತಾವರಣವೊಂದು ಸೃಷ್ಟಿಯಾಗಿದೆ. ಇಂತಹ ಸಮಸ್ಯೆಗಳು ನಮ್ಮ ದೇಶದಲ್ಲಿ ಕೂಡ ಇವೆ. ನಾವೆಲ್ಲರೂ ಪ್ರತಿನಿತ್ಯ ಅನುಭವಿಸ್ತಾಲೇ ಇದ್ದೀವಿ. ಇರ್ಲಿ, ಆದ್ರೆ ಇದೇ ರೀತಿಯ ಸಮಸ್ಯೆಗಳಿಂದ ಬೇಸತ್ತಂತ ನಮ್ಮ ನೆರೆಯ ರಾಷ್ಟ್ರ ನೇಪಾಳದಲ್ಲಿ ಜನರು ದಂಗೆ ಎದ್ದಿದ್ದಾರೆ. ಸಾಮಾಜಿಕ ಮಾಧ್ಯಮಗಳ ವಿರುದ್ಧ ನೇಪಾಳದಲ್ಲಿ ಹೇರಲಾಗಿದ್ದಂತಹ ನಿಷೇಧ ಈಗ ಭ್ರಷ್ಟಾಚಾರ ಮತ್ತು ಸ್ಥಾಪಿತ ರಾಜಕೀಯ ನಾಯಕತ್ವದ ವಿರುದ್ಧ ರಾಷ್ಟ್ರವ್ಯಾಪಿ ಜನದಂಗೆಯಾಗಿ ಬದಲಾಗಿದೆ. ನೇಪಾಳದ ಜನರು ದಶಕದಲ್ಲಿಯೇ ಅತ್ಯಂತ ಕೆಟ್ಟ ರಾಜಕೀಯದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಬೀದಿಗಿಳಿದಿದ್ದಾರೆ. ಸುಮಾರು ಹತ್ತೊಂಬತ್ತು ಜನರು ಭದ್ರತಾ ಪಡೆಯೊಂದಿಗೆ ನಡೆಸಿದಂತಹ ಸಂಘರ್ಷದಲ್ಲಿ ಮರಣ ಹೊಂದಿದ್ದಾರೆ. ನೇಪಾಳದ ಸದ್ಯದ ಪರಿಸ್ಥಿತಿಯ ಬಗ್ಗೆ ಕೆಲವು ಒಳನೋಟಗಳನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ನಾನು surabhi renukambike, PeepalTV ಯಿಂದ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ. ಹಾಗೆ ಫೇಸ್ಬುಕ್, ಟ್ವಿಟರ್ ಮತ್ತೆ ಇನ್ಸ್ಟಾ ಫಾಲೋ ಮಾಡೋದನ್ನ ಮರಿಬೇಡಿ. ಹಸಿವು ಹೆಚ್ಚಾದಾಗ ಆ ಹಸಿವು ಹಲವಾರು ಅಪರಾಧಗಳನ್ನ ಹುಟ್ಟಾಕುತ್ತೆ, ಅರಾಜಕತೆಗೆ ಕಾರಣ ಆಗುತ್ತೆ. ಇದೆಲ್ಲಕ್ಕೂ ಮೀರಿ ಕ್ರಾಂತಿ ಕೂಡ ಸಂಭವಿಸುತ್ತೆ ಅನ್ನೋದಕ್ಕೆ ನೇಪಾಳ ಒಂದು ದೊಡ್ಡ ಸಾಕ್ಷಿ. ಕೆಟ್ಟ ರಾಜಕೀಯ ವ್ಯವಸ್ಥೆಯ ಪರಿಣಾಮ ನಿರುದ್ಯೋಗದಂತಹ ಸಮಸ್ಯೆಗಳು ನೇಪಾಳದಲ್ಲಿ ತಲೆದೋರಿ ಅಲ್ಲಿನ ಜನರು ಈಗ ಕ್ರಾಂತಿಯ ಕಹಳೆಯನ್ನ ಓದ್ತಿದ್ದಾರೆ. ಜನರು ತಮ್ಮ ಅಭಿಪ್ರಾಯವನ್ನ, ನೋವುಗಳನ್ನ ತೋಡಿಕೊಳ್ಳೋದಿಕ್ಕೆ ಮತ್ತೆ ಆಳುವ ಕೆಟ್ಟ ಸರ್ಕಾರವನ್ನ ಟೀಕೆ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಾದಂತಹ ಫೇಸ್ಬುಕ್ಕು, ಇನ್ಸ್ಟಾ, ಎಕ್ಸ್, ವಾಟ್ಸಪ್ ಮೊದಲಾದಂತಹ ಸಾಮಾಜಿಕ ಮಾಧ್ಯಮಗಳನ್ನ ಬಳಸ್ತಾ ಇದ್ರು. ನಮ್ಮ ಹಾಗೇನೆ ನೇಪಾಳದ ಸರ್ಕಾರ ಈ ಮಾಧ್ಯಮಗಳ ಮೇಲೆ ನಿಷೇಧವನ್ನ ಹೇರ್ತು. ಜನರ ಬಾಯಿಗಳಿಗೆ ಮತ್ತೆ ಕೈಗಳಿಗೆ ಬೀಗ ಜಡಿಯೋ ಪ್ರಯತ್ನ ಮಾಡ್ತು. ಯುವಕರು ಇದರಿಂದ ರೊಚ್ಚಿಗೆದ್ದು ಇವತ್ತು ಬೀದಿಗಿಳಿದಿದ್ದಾರೆ, ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸರ್ಕಾರದ ಕೈಗೊಂಬೆಯಾಗಿರುವಂತಹ ಭದ್ರತಾ ಪಡೆಯ ಜೊತೆಗೆ ಸಂಘರ್ಷಕ್ಕೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ಸುಮಾರು ಹತ್ತೊಂಬತ್ತು ಮಂದಿ ತಮ್ಮ ಪ್ರಾಣವನ್ನೇ ಈ ಸಂಘರ್ಷದಲ್ಲಿ ಕಳೆದುಕೊಂಡ್ರು. ಪ್ರತಿಭಟನಾಕಾರರು ಹಿರಿಯ ರಾಜಕೀಯ ನಾಯಕರುಗಳ ಮನೆಗಳಿಗೆ ಬೆಂಕಿ ಹಚ್ಚಿದ್ರು, ಸಂಸತ್ತಿಗೆ ನುಗ್ಗಿದ್ರು. ಪರಿಣಾಮ ಅಲ್ಲಿನ ಪ್ರಧಾನಿ ಕೆ ಪಿ ಶರ್ಮಾ ಓಲಿ ರಾಜೀನಾಮೆ ಕೊಡಬೇಕಾಗಿ ಬಂತು. ನೇಪಾಳವು ಸದ್ಯ ಅನಿಶ್ಚಿತ ಭವಿಷ್ಯವನ್ನ ಎದುರು ನೋಡ್ತಿದೆ ಅಂತ ಹೇಳ್ಬೋದು. ಅಕ್ಷರಶಃ ನೇಪಾಳ ಗೊಂದಲದಲ್ಲಿದೆ. ನೇಪಾಳದ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಯೋಮಯವಾಗಿ ಈಗ ದೊಡ್ಡ ಸವಾಲೊಂದನ್ನ ಎದುರು ಹಾಕೊಂಡಿದೆ. ಏನಿದಕ್ಕೆಲ್ಲ ಕಾರಣ?
ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ, ನೇಪಾಳದ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇರುವಂತಹ ರಾಜಕೀಯ ನಾಯಕರು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ರು. ಇವರ ಮೇಲೆ ನೂರಾರು ಹಗರಣಗಳ ಆರೋಪಗಳಿವೆ. ಅದಾದರೂ ಕೂಡ ಸರ್ಕಾರ ಅಂತವರ ಮೇಲೆ ಯಾವುದೇ ಒಂದು ಕ್ರಮಗಳನ್ನ ತೆಗೆದುಕೊಂಡಿರಲಿಲ್ಲ, ಯಾವುದೇ ಒಂದು ಶಿಕ್ಷೆಗಳಾಗಿಲ್ಲ ಇವರುಗಳಿಗೆ. ಯು ಎಂ ಎಲ್ ಅಂದ್ರೆ ಯುನೈಟೆಡ್ ಮಾರ್ಕ್ಸ್ವಾದಿ ಲೆನಿನ್ವಾದಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ನೇಪಾಳ ಮತ್ತು ನೇಪಾಳಿ ಕಾಂಗ್ರೆಸ್ನ ಉನ್ನತ ನಾಯಕರ ಮೇಲೆ ಭ್ರಷ್ಟಾಚಾರದಂತಹ ಪ್ರಕರಣಗಳು ಕೇಳಿ ಬರ್ತಾ ಇದ್ವು, ಕೇಳಿ ಬರ್ತಿವೆ ಕೂಡ. ಪ್ರಚಂಡ ನೇತೃತ್ವದ ಹಿಂದಿನ ಕಮ್ಯುನಿಸ್ಟ್ ಪಾರ್ಟಿಯ ಸರ್ಕಾರ ಈ ಕೆಲವು ಹಗರಣಗಳ ತನಿಖೆಯನ್ನ ಆರಂಭ ಮಾಡಿತ್ತು. ಆಗ ಕಾಂಗ್ರೆಸ್ ಮತ್ತೆ ಕಮ್ಯುನಿಸ್ಟ್ ಪಾರ್ಟಿಯ ಭ್ರಷ್ಟ ಲೀಡರ್ಗಳಿಗೆ ಸ್ವಲ್ಪ ಬಿಸಿ ಮುಟ್ಟಿತ್ತು. ಎರಡೂ ದೊಡ್ಡ ಪಕ್ಷಗಳು ತಮ್ಮ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಅಧಿಕಾರ ಹಂಚಿಕೆ ವ್ಯವಸ್ಥೆಯಲ್ಲಿ ಒಟ್ಟಿಗೆ ನಿಂತುಕೊಂಡ್ವು. ಎರಡು ಪಕ್ಷಗಳೆಂದ್ರೆ ಒಂದು ಕಮ್ಯುನಿಸ್ಟ್ ಪಾರ್ಟಿ, ಇನ್ನೊಂದು ಪ್ರಜಾಪ್ರಭುತ್ವವಾದಿ ಮಾಸ್ ಬೇಸ್ಡ್ ಪಾರ್ಟಿ ಆಗಿರುವಂತಹ Nepali Congress. U M L ಅಂದ್ರೆ communist party cadre based party, ಐತಿಹಾಸಿಕವಾಗಿ ಕಾಂಗ್ರೆಸ್ನ ವಿರೋಧಿಯಾಗಿರುವಂತಹ ಪಾರ್ಟಿ. ಯಾವಾಗ ಎರಡೂ ಪಾರ್ಟಿಗಳ ಲೀಡರ್ಗಳ ಮೇಲೆ ಆರೋಪಗಳು ಕೇಳಿ ಬಂದ್ವೋ ಆಗ ಇಬ್ರು ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಬ್ರಿಗೊಬ್ರು ಕೈ ಜೋಡಿಸ್ಕೊಂಡ್ರು. ಅದು ಮನುಷ್ಯರ ಟೆಂಡೆನ್ಸಿ ಬಿಡಿ. ಇಬ್ಬರು ಅಪರಾಧಿಗಳು ತಮ್ಮ ತಮ್ಮ ತಪ್ಪುಗಳಿಂದ ಬಚಾವ್ ಹಾಕೋದಕ್ಕೋಸ್ಕರ ಸಹಜವಾಗಿ ಒಬ್ಬರ ಬೆನ್ನಿಗೆ ಇನ್ನೊಬ್ರು ನಿಂತುಕೊಂಡು ಬಿಡ್ತಾರೆ. ಇದು ಐರನಿ, ಆದ್ರೂ ಏನು ಮಾಡೋಕ್ಕಾಗಲ್ಲ. ಎನಿವೆ, ಜನರ ಆಕ್ರೋಶಕ್ಕೆ ಕಾರಣವಾದಂತಹ ಪ್ರಮುಖ ಅಂಶ ಅಂತಂದ್ರೆ ಅಲ್ಲಿನ ನೆಪೋಟಿಸಮ್. ರಾಜಕಾರಣಿಗಳ ಮಕ್ಕಳೇ ಲೀಡರ್ ಆಗೋದು, ಜನರ ದುಡ್ಡಲ್ಲಿ ಐಷಾರಾಮಿ ಜೀವನ ನಡೆಸೋದು, ನಮ್ಮ ದೇಶವೂ ಇದಕ್ಕೆ ಹೊರತಲ್ಲ. ಇದು ಯುವ ಜನರಲ್ಲಿ ಇದ್ದಂತಹ ಅಸಮಾಧಾನವನ್ನ ಹೆಚ್ಚು ಮಾಡಿತ್ತು. ಗಲ್ಫ್ನಲ್ಲಿ ಕಡಿಮೆ ಸಂಬಳಕ್ಕೆ ದುಡಿಯುವಂತ ಈ ರಾಜಕಾರಣಿಗಳ ಮಕ್ಕಳುಗಳು ಊರಲ್ಲಿ ಐಷಾರಾಮಿ ಕಾರುಗಳಲ್ಲಿ ಓಡಾಡೋದಕ್ಕೆ ಹೇಗೆ ಸಾಧ್ಯ ಅನ್ನೋದು ಅಲ್ಲಿನ ಸಾಮಾನ್ಯ ಜನರ ಪ್ರಶ್ನೆ. ಮೂರನೇ ಮುಖ್ಯ ಅಂಶ ಅಂತಂದ್ರೆ, ಈ ಎರಡು ದೊಡ್ಡ ಪಕ್ಷಗಳು ಒಟ್ಟಾದ್ಮೇಲೆ ಅವು ರಾಷ್ಟ್ರೀಯ ಸ್ವತಂತ್ರ ಪಕ್ಷದ ವರ್ಚಸ್ವಿ ನಾಯಕ ರಬಿ ಲಾಮಿಚಾನೆ ಅವರನ್ನ ಜೈಲಿಗೆ ಹಾಕಿದ್ವು. ಅದರಿಂದ ಪಾರ್ಲಿಮೆಂಟಲ್ಲಿ ಯಾವುದೇ ಒಂದು ವಿರೋಧ ಪಕ್ಷ ಇರಲಿಲ್ಲ. ತಾಂತ್ರಿಕವಾಗಿ ಕಮ್ಯುನಿಸ್ಟ್ ಪಾರ್ಟಿಯ ಪ್ರಚಂಡ ಅವರು ವಿರೋಧ ಪಕ್ಷದಲ್ಲಿ ಇದ್ರು. ಆದ್ರೆ ಅವರ ಪಕ್ಷ ಮತ್ತೆ ಕಾಂಗ್ರೆಸ್ ತಮ್ಮ ಭ್ರಷ್ಟಾಚಾರಗಳನ್ನ ಮುಚ್ಚಿ ಹಾಕಿಕೊಳ್ಳೋದಕ್ಕೋಸ್ಕರ ಒಳಗೊಳಗೆ ಮೈತ್ರಿ ಮಾಡಿಕೊಂಡಿದ್ವು. ಕಮ್ಯುನಿಸ್ಟ್ ಪಾರ್ಟಿಯ ಕೆ ಪಿ ಶರ್ಮಾ ಓಲಿ ಮತ್ತೆ ನೇಪಾಳಿ ಕಾಂಗ್ರೆಸ್ನ ಶೇರ್ ಬಹದ್ದೂರ್ ದೇವುಬಾ ಅವರನ್ನ ಪ್ರಶ್ನೆ ಮಾಡೋರು ಅಲ್ಲಿ ಯಾರೂ ಇರಲಿಲ್ಲ. ಹೀಗೆ ಎರಡು ಪಕ್ಷಗಳ ಆಟಗಳು ಮುಂದುವರಿಯುತ್ತಾ ಹೋಯ್ತು. ಅದು ಹೀಗೆ ನಡೆಯುತ್ತೆ ಅಂತ ಅವರು ಭಾವಿಸಿದ್ರು. ಆದ್ರೆ ಇವರ ಮ್ಯೂಸಿಕಲ್ ಚೇರ್ ಆಟನ ಜನ ಎಷ್ಟು ದಿನ ಅಂತ ನೋಡ್ತಾರೆ. ಎರಡು ವರ್ಷ ಓಲಿ, ನಂತರ ದೇವುಬಾ ಹೀಗೆ ತಮ್ಮ ಕುರ್ಚಿಯನ್ನ ಅದಲು ಬದಲು ಮಾಡ್ಕೊಂಡಿದ್ರು. ಆದ್ರೆ ಅದರಿಂದ ಯಾವುದೇ ವ್ಯವಸ್ಥೆ ಬದಲಾವಣೆ ಆಗ್ಲಿಲ್ಲ. ನೇಪಾಳದ ಯುವಕರಿಗೆ ಇವರ ಚೇಷ್ಟೆಯನ್ನ ನೋಡಿ ನೋಡಿ ಬೇಸತ್ತು ಹೋಗಿದ್ರು. ಇದಕ್ಕೆಲ್ಲ ತುಪ್ಪ ಸುರಿಯೋ ತರ ಕೆ ಪಿ ಶರ್ಮಾ ಓಲಿ ಸರ್ಕಾರ ಸಾಮಾಜಿಕ ಜಾಲತಾಣಗಳನ್ನ ನಿಷೇಧ ಮಾಡಿತ್ತು.
ನೇಪಾಳಿ ಕಾನೂನನ್ನ ಇವರುಗಳು ಪಾಲಿಸುತ್ತಿಲ್ಲ ಅನ್ನೋದು ಸರ್ಕಾರ ನೀಡಿರುವಂತಹ ಕಾರಣ. ಅಲ್ಲಿಗೆ ನಿಜವಾದ ಸ್ಟೋರಿ ಶುರುವಾಯ್ತು ನೋಡಿ. ತಾವು ಬಿಟ್ಟ ಬಾಣ ತಮಗೆ ತಿರುಗು ಬಾಣ ಆಗುತ್ತೆ ಅಂತ ಸರ್ಕಾರ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಕಾಣುತ್ತೆ. ಕಡೆಗೆ ಅದು ಸರ್ಕಾರಕ್ಕೆ ಉಲ್ಟಾ ಹೊಡಿತು. ಜೆನ್ಜಿ ಕಾಲದ ಈ ಯುವಜನತೆ ಕ್ರಾಂತಿಯ ಕಹಳೆಯನ್ನ ಊದುತ್ತಾ ರೋಡಿಗೆ ಇಳಿದು ಬಿಟ್ರು. ಯುವಕರು ಘೋಷಣೆಗಳನ್ನ ಕೂಗ್ತಾ ಕೂಗ್ತಾ ಪ್ರತಿಭಟನೆ ಶುರು ಮಾಡಿದ್ರು. ಸೋಮವಾರ ಮಧ್ಯಾಹ್ನ ಜಾರಿಗೆ ತಂದಂತ ಕರ್ಫ್ಯೂ ಅನ್ನ ಧಿಕ್ಕರಿಸಿ ಈ ಪ್ರತಿಭಟನಾಕಾರರು ಕಠ್ಮಂಡು ಕಣಿವೆಯ ಭಕ್ತಪುರದ ಬಾಲ್ಕೋಟಿನಲ್ಲಿರುವಂತಹ ಓಲಿಯವರ ಖಾಸಗಿ ನಿವಾಸ ಸೇರಿದಂತೆ ದೇಶದ ಉನ್ನತ ರಾಜಕೀಯ ನಾಯಕರುಗಳ ಮನೆಗಳು ಮತ್ತು ಕಚೇರಿಗಳಿಗೆ ಬೆಂಕಿ ಇಟ್ರು. ಪ್ರೆಸಿಡೆಂಟ್ ರಾಮಚಂದ್ರ ಪೌಡೆಲ್, ಮಾಜಿ ಗೃಹ ಸಚಿವ ರಮೇಶ್ ಲೇಖಕ್, ನೇಪಾಳಿ ಕಾಂಗ್ರೆಸ್ ನಾಯಕ ಶೇರ್ ಬಹದ್ದೂರ್ ದೇವುಬಾ ಮತ್ತು ನೇಪಾಳ ಕಮ್ಯುನಿಸ್ಟ್ ಪಕ್ಷದ ನಾಯಕ ಪುಷ್ಪಾ ಕಮಲ್ ದಹಲ್ ಅವರ ಮನೆಗಳಿಗೆ ಬೆಂಕಿ ಇಟ್ರು. ದೇವುಬಾ ಅವರಿಗೆ ರಕ್ತ ಬರೋ ತರ ಜನರು ಒಡೆದಿದ್ದಾರೆ. ನೇಪಾಳಿ ವಿದೇಶಾಂಗ ಸಚಿವ ಅರ್ಜು ದೇವ್ಬಾ ರಾಣಾ ಅವರ ಒಡೆತನದ ಶಾಲೆಗೆ ಕೂಡ ಬೆಂಕಿ ಹಚ್ಚಲಾಗಿದೆ. ಕೊನೆಗೆ ನೇಪಾಳಿ ಸೇನೆ ಹೆಲಿಕಾಪ್ಟರ್ ಬಳಸಿ ಸಚಿವರನ್ನ ಬೇರೆ ಕಡೆಗೆ ಕರ್ಕೊಂಡು ಹೋಗ್ಬೇಕಾಯ್ತು. ಪ್ರತಿಭಟನಾಕಾರರು ಫೆಡರಲ್ ಸಂಸತ್ತಿನ ಕಟ್ಟಡಕ್ಕೂ ಕೂಡ ನುಗ್ಗಿದ್ರು. ಸತತ ಎರಡು ದಿನಗಳು ಸಂಸತ್ತಿನ ಗೋಡೆಗಳನ್ನ ಮುರಿದು ಹಾಕಿ ಅವುಗಳಿಗೆ ಬೆಂಕಿ ಹಚ್ಚಿದ್ರು. ಈ ಮಧ್ಯೆ ಕೆ ಪಿ ಶರ್ಮಾ ಓಲಿ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡಬೇಕಾಗಿ ಬಂತು. ಆದ್ರೆ ಜನರ ಪ್ರತಿಭಟನೆ ನಿಂತೋಯ್ತಾ? ಖಂಡಿತವಾಗ್ಲೂ ಇಲ್ಲ. ಕಠ್ಮಂಡುವಿನ ಶೀತಲ್ ನಿವಾಸದಲ್ಲಿರುವಂತಹ ಸುಪ್ರೀಂ ಕೋರ್ಟ್ ಮತ್ತು ಅದರ ಅಧ್ಯಕ್ಷರ ಕಚೇರಿಗೆ ಬೆಂಕಿ ಇಟ್ರು. ದಲ್ಲುವಿನಲ್ಲಿದ್ದಂತಹ ನೇಪಾಳದ ಮಾಜಿ ಪ್ರಧಾನಿ ಜಾಲಾನಾಥ್ ಖನಾಲ್ ಅವರ ಮನೆಯ ಮೇಲೆ ಕೂಡ ದಾಳಿ ನಡೆಸಿ ಬೆಂಕಿ ಹಚ್ಚಿದ್ರು. ಈ ಸಂದರ್ಭದಲ್ಲಿ ಮನೆಯಲ್ಲಿಯೇ ಇದ್ದಂತಹ ಅವರ ಪತ್ನಿ ರಾಜಲಕ್ಷ್ಮಿ ಸಾವನ್ನಪ್ಪಿದ್ದಾರೆ. ಸಾಮಾಜಿಕ ಮಾಧ್ಯಮ ನಿಷೇಧದ ಪರಿಣಾಮ ಏನೇನಾಯ್ತು ಗೊತ್ತಾ? ನೇಪಾಳದ ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟು ಜನರು ವಿದೇಶಗಳಲ್ಲಿ ವಾಸವಾಗಿದ್ದಾರೆ. ಇವರು ಫೇಸ್ಬುಕ್ ಮತ್ತೆ ಮೆಸೆಂಜರ್ ಬಳಸಿ ತಮ್ಮ ಮನೆಯವರೊಂದಿಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ರು. ಅನೇಕ ಜನರು ತಮ್ಮ ಜೀವನೋಪಾಯಕ್ಕಾಗಿ ಸಾಮಾಜಿಕ ಜಾಲತಾಣವನ್ನೇ ಅವಲಂಬಿಸಿದ್ದಾರೆ. ಆದ್ರಿಂದ ಸರ್ಕಾರ ಇದ್ದಕ್ಕಿದ್ದಂಗೆ ಇವುಗಳ ಮೇಲೆ ನಿಷೇಧ ಹೇರಿದಾಗ ಜನರ ದೈನಂದಿನ ಜೀವನ ಅಸ್ತವ್ಯಸ್ತವಾಯಿತು. ಈ ನಿಷೇಧ ಪ್ರತಿಭಟನೆಗಳಿಗೆ ತಕ್ಷಣದ ಪ್ರಚೋದಕ ಅಂತ ಕಾಣಿಸಿದ್ರು ಕೂಡ ರಾಜಕೀಯ ವಲಯದ ಮೇಲೆ ಜನರಿಗೆ ಇದ್ದಂತ ಆಕ್ರೋಶ ಅದಕ್ಕೂ ದೊಡ್ಡ ಮಟ್ಟದ್ದು ಅಂತ ಹೇಳ್ಬೋದು. ಜನರ ಒಳಗೆ ಹುದುಗಿಕೊಂಡಿದ್ದಂಥ ಕೋಪಕ್ಕೆ ಈ ಸಾಮಾಜಿಕ ಜಾಲತಾಣಗಳ ನಿಷೇಧ ತುಪ್ಪ ಸುರಿದಂತೆ ಆಗಿತ್ತು. ಹೌದು, ಯು ಎಂ ಎಲ್ ಮತ್ತು ಕಾಂಗ್ರೆಸ್ ಕೈಜೋಡಿಸುವ ಮೊದಲೇ ಚುನಾವಣೆಗಳಲ್ಲಿ ಅವುಗಳಿಗೆ ಹತಾಶೆ ಸ್ಪಷ್ಟವಾಗಿತ್ತು. ಕಳೆದ ಐದಾರು ವರ್ಷಗಳಲ್ಲಿ ಸಣ್ಣ ಸಣ್ಣ ಪಕ್ಷಗಳು ಮತ್ತೆ ಸ್ವತಂತ್ರ ಅಭ್ಯರ್ಥಿಗಳು ಮೇಲ್ಗೈ ಸಾಧಿಸಿದ್ರು. ಉದಾಹರಣೆಗೆ ರಬಿ ಲಾಮಿಚಾನೆ ಅವರ ಪಕ್ಷ ಇಪ್ಪತ್ತೊಂದು ಸ್ಥಾನಗಳನ್ನ ಗೆದ್ದಿದ್ರೆ, ಸ್ವತಂತ್ರ ಅಭ್ಯರ್ಥಿ ಬಾಲನ್ ಶಾ ನೇಪಾಳದ ಅತ್ಯಂತ ಪ್ರತಿಷ್ಠಿತ ಹುದ್ದೆಯಾದಂಥ ಕಠ್ಮಂಡುವಿನ ಮೇಯರ್ ಸ್ಥಾನವನ್ನ ಅಲಂಕರಿಸಿದ್ರು. ಜನರಿಗೆ ಕಮ್ಯುನಿಸ್ಟ್ ಪಾರ್ಟಿ ಮತ್ತು ನೇಪಾಳಿ ಕಾಂಗ್ರೆಸ್ನ ಮೇಲೆ ಹೇಳಲಾಗದಂತಹ ಒಂದು ಆಕ್ರೋಶವಿತ್ತು.
ಹಾಗಾಗಿ ಸಣ್ಣ ಸಣ್ಣ ಪಕ್ಷಗಳನ್ನ, ಸ್ವತಂತ್ರ ಅಭ್ಯರ್ಥಿಗಳನ್ನ ಅವರು ಚುನಾವಣೆಗಳಲ್ಲಿ ಗೆಲ್ಲಿಸಿದ್ರು. ಇದು ಸ್ಪಷ್ಟವಾಗಿ ಪ್ರಮುಖ ರಾಜಕೀಯ ಪಕ್ಷಗಳ ನಾಯಕರ ಕಣ್ಣಿಗೆ ಕಾಣಿಸೋ ತರ ಇದ್ರೂ ಕೂಡ ಅವರು ಅದನ್ನ ನಿರ್ಲಕ್ಷ್ಯ ಮಾಡ್ತಾ ಬಂದಿದ್ರು. ಅವರ ಒಳಗೆ ಆ ಮಟ್ಟಿಗಿನ ದುರಹಂಕಾರ ಮನೆ ಮಾಡಿತ್ತು ಅಂತ ಹೇಳ್ಬೋದು. ಹಾಗಾಗಿ ಕಮ್ಯುನಿಸ್ಟ್ ಮತ್ತೆ ಕಾಂಗ್ರೆಸ್ ಎರಡೂ ಪಕ್ಷಗಳು ಕೂಡ ನೇಪಾಳದಲ್ಲಿ ನನ್ ಬೆನ್ನ ನೀನ್ ಕೆರಿ, ನಿನ್ ಬೆನ್ನ ನಾನ್ ಕೆರಿತೇನೆ ಅಂತ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಇಳಿದ್ಬಿಟ್ಟಿದ್ವು. ಒಬ್ರಾದ ಮೇಲೆ ಒಬ್ರಾದ ಮೇಲೆ ಒಬ್ರು ಪ್ರಧಾನಿ ಹುದ್ದೆಯನ್ನ ಏರೋದು, ಎರಡೂ ಪಕ್ಷಗಳ ಮೇಲಿನ ಭ್ರಷ್ಟಾಚಾರ ಆರೋಪಗಳ ತನಿಖೆಗಳನ್ನ ತಪ್ಪಿಸೋದು, ಕೋಟಿ ಕೋಟಿ ಹಣ ಲೂಟಿ ಹೊಡೆಯೋದು, ಶತ್ರು ಪಕ್ಷಗಳೆರಡು ಮಿತ್ರರಾಗ್ಬಿಟ್ಟಿದ್ವು. ನೇಪಾಳ ಒಂದು ಬಹುಪಕ್ಷ ಪ್ರಜಾಪ್ರಭುತ್ವ ಗಣರಾಜ್ಯ. ದಶಕಗಳ ಹೋರಾಟದ ಫಲವೇ ಆ ದೇಶ ಉದ್ಭವಿಸಿದ್ದು. ಇಂತಹ ಒಂದು ದೇಶದಲ್ಲಿ ಬೆಳೆಯುತ್ತಿರುವಂತಹ ವಿಫಲ ನಾಯಕತ್ವ ಜನರನ್ನ ಭ್ರಮ ನಿರಸರನ್ನಾಗಿ ಮಾಡಿದೆ. ಈ ಅನಿಶ್ಚಿತತೆ ಅಪಾಯಕಾರಿಯಾಗಿ ಈಗ ಬೆಳೆದು ನಿಂತಿದೆ ಅಂತ ಹೇಳ್ಬೋದು. ಜನ ಈ ಹೋರಾಟದ ಹಿಂದೆ ಹೊಸ ರಾಜಕೀಯ ಪಕ್ಷಗಳನ್ನ ಬೆಳೆಸುವ ಯೋಜನೆಯನ್ನ ಹೊಂದಿರುವಂತೆ ಕಂಡು ಬರ್ತಾ ಇದೆ. ರಾಷ್ಟ್ರೀಯ ಸ್ವತಂತ್ರ ಪಕ್ಷದಂತಹ ಪಕ್ಷಗಳನ್ನ ಪರ್ಯಾಯವಾಗಿ ಇಲ್ಲಿ ನೋಡಲಾಗ್ತಿದೆ. ಈ ಪಕ್ಷಗಳು ಚುನಾವಣೆಗಳ ಮೂಲಕ ತಮ್ಮನ್ನು ತಾವು ಸಾಬೀತುಪಡಿಸಬೇಕಾಗಿದೆ. ನಮಸ್ಕಾರ.